ಪ್ರವೀಣ್ ಶರಣಪ್ಪ ಕೊಟಗಿ ಹುಟ್ಟುಹಬ್ಬ ಅಂಗವಾಗಿ ವಿಶೇಷ ಕಾರ್ಯಕ್ರಮ. Independent sangram news ಗೆ ಸ್ವಾಗತ. Basaveshwara Rural Education Charitable Trust ವತಿಯಿಂದ ವಿವಿಧ ಕ್ಷೇತ್ರಗಳಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿ ಶರಣಪ್ಪ ಕೊಟಗಿಯವರು ನೂರಾರು ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ, ಜೀವನ ಆದರ್ಶ ವಿಚಾರಗಳನ್ನು ತಿಳಿಸುತ್ತಾ ಹಲವಾರು ಸಾಮಾಜಿಕ ಕಳಕಳಿ ಇರುವ ಕೆಲಸ ಮಾಡುತ್ತಿದ್ದಾರೆ ಎಂದು ಕರ್ನಾಟಕ ಸರ್ಕಾರದ ಮಾಜಿ ಸಭಾಪತಿಗಳಾದ ವೀರಣ್ಣ ಮತ್ತಿಕಟ್ಟಿಯವರು ಹೇಳಿದರು. ಅವರು ನಗರದ ಸುಪ್ರಸಿದ್ಧ ಮುರುಘಾಮಠದಲ್ಲಿ ಆಯೋಜಿಸಿದ್ದ ಪ್ರವೀಣ್ ಶರಣಪ್ಪ ಕೊಟಗಿ ಇವರ ಹುಟ್ಟುಹಬ್ಬದ ಅಂಗವಾಗಿ ನೂರಾರು ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಹಾಗೂ ಚಾದರ್ ವಿತರಣೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಡಾಕ್ಟರ್ ಮಲ್ಲಿಕಾರ್ಜುನ್ ಮಹಾಸ್ವಾಮಿಗಳು ಮಾತನಾಡಿ, ಪ್ರವೀಣ್ ಶರಣಪ್ಪ ಕೊಟಗಿ ಇವರು 100 ವರ್ಷಗಳ ಕಾಲ ಸುಖ, ಶಾಂತಿ, ನೆಮ್ಮದಿಯಿಂದ ಜೀವಿಸುವಂತಾಗಲಿ ಎಂದು ಶುಭ ಹಾರೈಸಿದರು. ಶರಣಪ್ಪ ಕೊಟಗಿ ಅವರು ಮಾತನಾಡಿ, ನಮ್ಮ ಕುಟುಂಬದ ಎರಡನೆಯ ಮಗನಾದ ಪ್ರವೀಣ್ ಕೊಟಗಿ ಅವರ ಹುಟ್ಟುಹಬ್ಬವನ್ನು ನೂರಾರು ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಹಾಗೂ ಚಾದರ್ ವಿತರಣೆ ಮಾಡುವ ಮೂಲಕ ವಿಶೇಷವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡುತ್ತಿದ್ದೇವೆ ಎಂದರು. ಭಾರತಿ ಕೊಟಗಿ, ಉಮಾ ಕೊಟಗಿ, ಸ್ವಾತಿ ಕೊಟಗಿ ಸೇರಿದಂತೆ ಅನೇಕರು ಇದ್ದರು. ನಾಗರಾಜ್ ಕೊಟಗಿ ಸ್ವಾಗತಿಸಿದರು. ಬಸವನಗೌಡ ಪಾಟೀಲ್ ಕಾರ್ಯಕ್ರಮವನ್ನು ನಿರೂಪಿಸಿದರು. 300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಚಾದರ್ ಹಾಗೂ ನೋಟ್ಬುಕ್ ಅನ್ನು ವಿತರಿಸಲಾಯಿತು.
ಆಗಿರುವುದರಿಂದ ಪುಸ್ತಕ ವಿತರಣೆ ಮತ್ತು book, free health checkup camp ನಮ್ಮ Shri Basaveshwar Rural Education and Development Trust ವತಿಯಿಂದ ಮತ್ತು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ಕೊಂತ ಬಂದಿದ್ದೇವೆ ನಾವು. ಜಾಬ್ ಫೇರ್ ಆಗಲಿ ಮತ್ತು ಹಲವಾರು ಕಾರ್ಯಕ್ರಮ ಮಾಡ್ಕೊಂತ ಬಂದಿದ್ದೇವೆ. ಇವತ್ತು ಒಂದು ದಿವಸ ಇಲ್ಲಿ ಶ್ರೀ ಮುರುಘಾ ಮಠದ ಡಾಕ್ಟರ್ ಮಲ್ಲಿಕಾರ್ಜುನ ಸ್ವಾಮಿಗಳ ಆಶೀರ್ವಾದದಿಂದ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಎಲ್ಲ ಮುರುಘಾ ಮಠದ ಎಲ್ಲರಿಗೂ ನನ್ನ ಧನ್ಯವಾದ ಹೇಳಿ ನಂದು ಎರಡು ಮಾತು ಮುಗಿಸ್ತೇನೆ. ಇವು ಇಲ್ಲಿರುವಂತ ಎಲ್ಲ ಹುಡುಗರು ಇಲ್ಲಿ ಎಷ್ಟ್ ಜನ ಇದಾರಲ್ಲ, ಒಂದು 400 ಜನ ಏನೋ ಇದಾರ್ರಿ, ಅವ್ರ ಇಷ್ಟ್ರಿಗೂನು ಮಾಡೈತಿ.
ಬಸವಲಿಂಗಾಯ ನಮಃ. ಇಡೀ ಕರ್ನಾಟಕದಲ್ಲಿಯೇ ತನ್ನದೇ ಆದ ಹೆಸರುವಾಸಿಯಾದ ಶ್ರೀ ಮುರುಘಾ ಮಠದಲ್ಲಿ ನಡೆಯುತ್ತಿರುವ ಉದ್ಯಮಿ, ಕ್ರಿಯಾಶೀಲ ಯುವ ನಾಯಕ, ಸಮಾಜ ಸೇವೆಯಲ್ಲಿ ತನ್ನನ್ನೇ ತಾನು ತೊಡಗಿಸಿಕೊಂಡಂತ ಮಾನ್ಯ ಶ್ರೀ ಪ್ರವೀಣ್ ಶರಣಪ್ಪ ಕೊಟಗಿ ರವರ ಹುಟ್ಟುಹಬ್ಬದ ಅಂಗವಾಗಿ ಇಂದು ಪೂಜ್ಯ ಶ್ರೀ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಪೀಠಾಧಿಪತಿಗಳು ಶ್ರೀ ಮುರುಘಾ ಮಠ ಧಾರವಾಡ ಇವರ ದಿವ್ಯ ಸನ್ನಿಧಾನದಲ್ಲಿ ಇಡೀ ರಾಜ್ಯದಲ್ಲಿಯೇ ತಮ್ಮದೇ ಆದ ಹೆಸರುವಾಸಿಯಾದ ನಾಡು ಮೆಚ್ಚಿದ ಮಾಜಿ ಸಭಾಪತಿ ಡಾಕ್ಟರ್ ವೀರಣ್ಣ ಮತ್ತಿಕಟ್ಟಿಯವರ ಮುಖ್ಯ ನೇತೃತ್ವದಲ್ಲಿ ನಡೆಯುತ್ತಿರುವ ಶ್ರೀ ಪ್ರವೀಣ್ ಕೊಟಗಿಯವರ ಹುಟ್ಟುಹಬ್ಬದ ಅಂಗವಾಗಿ ಇಂದು ಸಿದ್ಧಾರೂಢ ಮಠದಲ್ಲಿ, ನವನಗರದ ವೃದ್ಧಾಶ್ರಮದಲ್ಲಿ, ಬೇರೆ ಬೇರೆ ಕಡೆ ಹಣ್ಣು ಹಂಚುವುದು, ನೋಟ್ಬುಕ್ ಪುಸ್ತಕ ವಿತರಣೆ, ಬ್ಲ್ಯಾಂಕೆಟ್ ವಿತರಣೆ, ಚಳಿಗಾಲದಲ್ಲಿ ಸ್ವಲ್ಪ ಬೆಚ್ಚಗಿರಲಿ ಅನ್ನೋ ಉದ್ದೇಶದಿಂದ ಜ್ಞಾನಾರ್ಜನೆಗೆ ನೋಟ್ ಪುಸ್ತಕ ಬರೆಯಲು ಅನುಕೂಲ ಆಗಲು ದಿಶೆಯಿಂದ ಹಂಚ್ತಾ ಇದ್ದಾರೆ. ನಾವು ಪ್ರವೀಣ್ ಕೊಟಗಿಯವರಿಗೆ ದೇವರು ಆಯುರಾರೋಗ್ಯ, ಸಿರಿ ಸಂಪತ್ತು, ಶಾಂತಿ, ನೆಮ್ಮದಿ ಸದಾಕಾಲ ಶ್ರೀಗಳ ಎಲ್ಲರ ಆಶೀರ್ವಾದದಿಂದ ಅವ್ರು ಕೈಗೊಳ್ಳುವಂಥ ಕಾರ್ಯದಿಂದ ದೊರಕಲಿ ಅಂತ ಹೇಳೋದ್ರೊಂದಿಗೆ, ಸಮಾಜದಲ್ಲಿ ಎಷ್ಟೇ ಶ್ರೀಮಂತಿಕೆ ಇದ್ದರೂ ಕೂಡ ಹಂಚಿ ಕೊಟ್ಟಿದ್ದು ಕೆಟ್ಟಿತೇನ ಬೇಡ, ಕಟ್ಟಿಟ್ಟಿತ್ತು ಬುತ್ತಿ ಅಂತಾರೆ. ನಮ್ಗೆ ಕೈಲಿ ಎಷ್ಟಾಗತ್ತೆ ಅಷ್ಟು ಸದಾಕಾಲ ಸೇವೆಯನ್ನು ಮಾಡಬೇಕು. ನಮ್ಮ Shri Basaveshwara Rural Education and Development Trust ನಡೆಯಲ್ಲಿ, ಶರಣಪ್ಪ ಕೊಟಗಿ ಚಾರಿಟಬಲ್ ಟ್ರಸ್ಟ್ ನಡೆಯಲ್ಲಿ ನಾವು ಉಚಿತ ಆರೋಗ್ಯ ತಪಾಸಣೆ, ಉಚಿತ ಔಷಧಿ ವಿತರಣೆ, ಸತತ ಉಪನ್ಯಾಸ ಮಾಲಿಕೆಗಳು, ಪರಿಸರ ಪೂರಕವಾದ ಸಸಿ ನೆಡುವ ಕಾರ್ಯಕ್ರಮಗಳು, ಹೀಗೆ ಸಾಮಾಜಿಕ ಪೂರಕವಾದ ಕೆಲಸಗಳನ್ನು ನಾವು ಮಾಡಿಕೊಂಡು ಬಂದಿದ್ದೇವೆ. ನಮ್ಮ ಈ ಕಾರ್ಯಗಳು ಮುಂದುವರಿಲಿ ಅನ್ನುವ ದೃಷ್ಟಿಯಿಂದ ನನ್ನ ಮಕ್ಕಳು ಕೂಡ ಸಮಾಜಮುಖಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಇವತ್ತು ಶಾಂತಿ ಸಮೃದ್ಧಿ ನೆಲೆಸ್ಬೇಕಾದ್ರೆ ಒಬ್ಬರು ಒಬ್ಬರು ಅನ್ಯೋನ್ಯವಾಗಿರಬೇಕು. ನಾವು ಭಾಳ ಪರಿಶ್ರಮ ವಹಿಸಿ ಕಷ್ಟಪಟ್ಟು ಇನ್ನೊಬ್ಬರಿಗೆ ಮಾದರಿಯಾಗುವ ರೀತಿಯಲ್ಲಿ ಬದುಕಬೇಕು. ಆ ಬದುಕ ಶಾಶ್ವತ ಅಂತೇಳಿ ನಾನು ಹೇಳಿ, ಏನು ಮುರುಘಾ ಮಠದ ಸಾಧನೆ ಭಾಳ ದೊಡ್ಡದದ. ಇಡೀ ಇತಿಹಾಸದಲ್ಲಿಯೇ ದಾಸೋಹ ಪ್ರಥಮ ಪ್ರಾರಂಭವಾಗಿದ್ದು ಮುರುಘಾ ಮಠ ಧಾರವಾಡದಲ್ಲಿ. ಅಂದಿನ ಕಾಲದಲ್ಲಿ ಊಟಕ್ಕೆ ಭಾಳ ತೊಂದರೆ ಇತ್ತು. ಅಭ್ಯಾಸ ಮಾಡುವಂಥ ಮಕ್ಕಳಿಗೆ ಊಟದ ಅವಶ್ಯಕತೆಗೆ ಭಾಳ ಇತ್ತು. ಆ ಕಾಲದಲ್ಲಿ ಉಚಿತ ದಾಸೋಹವನ್ನು ಪ್ರಾರಂಭ ಮಾಡಿದ ಕೀರ್ತಿ ಶ್ರೀ ಮುರುಘಾ ಮಠ ಧಾರವಾಡಕ್ಕೆ ಸಲ್ಲುತ್ತದೆ. ಅಂಥ ಮಠದಲ್ಲಿ ಇವತ್ತು ಅಕ್ಷರ ಅಭ್ಯಾಸಿಸುತ್ತಿರುವಂಥ, ವಾಸಿಸುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಬ್ಲ್ಯಾಂಕೆಟ್ ಹಾಗೂ ಪುಸ್ತಕ ವಿತರಣೆ ಮಾಡಿದ್ದಾರೆ.
ಬಸವೇಶ್ವರರ, ಶರಣರ ಎಲ್ಲರ ಆಶೀರ್ವಾದ ಪ್ರವೀಣ್ ಕೊಟಗಿ ಅವ್ರಿಗಿರಲಿ. ಇಂಥ ಕಾರ್ಯಗಳು ಸದಾಕಾಲ ನಡೀತಿರಲಿ. ಸಮಾಜಮುಖಿ ಕೆಲಸಕ್ಕೆ ಎಲ್ಲರ ಸಹಕಾರ ಇರುತ್ತದೆ ಅಂತ ಹೇಳಿ ಮತ್ತೊಮ್ಮೆ ಅವರಿಗೆ ಶುಭ ಹಾರೈಸಿ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ.
ಈ ಶುಭ ಸಮಯದಲ್ಲಿ ಕರ್ನಾಟಕದ ಅತ್ಯಂತ ಶ್ರೇಷ್ಠ ಧಾರ್ಮಿಕ ಕ್ಷೇತ್ರ, ವಿದ್ಯಾದಾನ, ಅನ್ನದಾನ, ಸಂಸ್ಕೃತಿ ದಾನ, ಭಕ್ತಿಯ ಸಂಕೇತವಾದ ಧಾರವಾಡದ ಮುರುಘಾ ಮಠದಲ್ಲಿ ಇವತ್ತು ನನ್ನ ಸಹೋದರನ ಎರಡನೇ ಪುತ್ರ ಪ್ರವೀಣ್ ಕೊಟಗಿಯವರ ಹುಟ್ಟುಹಬ್ಬದ ನಿಮಿತ್ತ ಇಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ಈ ಸಲ ನಿಮ್ಗೆ ಗೊತ್ತದ ಭಾಳ ಥಂಡಿ ಅದ, ಅದಕ್ಕೆಲ್ಲರಿಗೂ ಹೊತ್ಕೊಳ್ಳೋದಕ್ಕೆ ರಗ್ಗು ಹಾಗೂ ಪುಸ್ತಕಗಳನ್ನು ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನು, ನೋಟ್ಬುಕ್ಗಳನ್ನು ವಿತರಣೆ ಮಾಡೋ ಕೆಲಸವನ್ನು ಮಾಡಿದ್ದಾರೆ. ನನಗೆ ಭಾಳ ಸಂತೋಷ. ನಾನು ಮೊದಲಿಂದಲೂ ಮುರುಘಾ ಮಠದ ಮೀಸಲು ಭಕ್ತ. ಜನರಲ್ ಕಾರ್ಯಪ್ಪನವರಿಂದ ಹಿಡಿದು ಎಲ್ಲರೂ ಇಲ್ಲಿ ಬಂದು ಹೋಗಿದ್ದಾರೆ. ಈಗೇನು ನಾವು ಸಿದ್ಧಗಂಗಾ ಮಠ ಅಂತೀವಿ, ಅನ್ನದಾಸೋಹ ವಿದ್ಯಾದಾಸೋಹಕ್ಕೆ ಶ್ರೇಷ್ಠವಾದ ಮಠ ಸಿದ್ಧಗಂಗಾ. ಆ ಸಿದ್ಧಗಂಗಾ ಶ್ರೀಗಳು ಇಲ್ಲಿ ಬಂದು ಅಥಣಿ ಶಿವಗಳನ್ನ, ಮೃತ್ಯುಂಜಯಪ್ಪಗಳನ್ನ ಭೇಟಿಯಾಗಿ ಅಲ್ಲಿ ಹೋಗಿ ಪ್ರಸಾದ ನಿಲಯ ಪ್ರಾರಂಭಿಸಿದ್ರು. ಇದು ಇಷ್ಟು ಶ್ರೇಷ್ಠವಾದ ಸ್ಥಳ. ಮೊಟ್ಟ ಮೊದಲಿಗೆ ಕರ್ನಾಟಕದಲ್ಲಿ ಚಿತ್ರದುರ್ಗ ಮುರುಘಾ ಶರಣರಿಂದ ಇಲ್ಲಿ ಪ್ರಾರಂಭ ಆಯಿತು. ಅಥಣಿ ಶಿವಗಳು, ಮೃತ್ಯುಂಜಯಪ್ಪಗಳು ಅದರ ಸಾರಥ್ಯ ವಹಿಸಿದರು. ಮುಂದೆ ಮಾಂತಪ್ಪಗಳು ಸಹಿತ ಅದರಿಂದ ಈಗ ಸನ್ಮಾನ್ಯ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಪೀಠಾಧ್ಯಕ್ಷರಾಗಿ ಎಲ್ಲ ರೀತಿಯ ಸುಸಂಸ್ಕೃತ ಸಂಸ್ಕೃತಿಯನ್ನು ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. ಇದು ಬಹಳ ಸಂತೋಷ. ಆ ದೃಷ್ಟಿಯಲ್ಲಿ ನಾವು ಈ ಮಠದಲ್ಲಿ, ಈ ಮಠದ ಆಶೀರ್ವಾದ, ಶರಣರ ಆಶೀರ್ವಾದದಿಂದ ಮುಂದೆ ಬಂದವರಾಗಿ ನಾನು ಹಾಗೂ ನನ್ನ ಮನೆತನ, ನನ್ನ ಸಹೋದರ ಶರಣಪ್ಪ ಹಾಗೂ ಆತನ ಸುಪುತ್ರರಾದ ಮೃತ್ಯುಂಜಯ, ಪ್ರವೀಣ ಹಾಗೂ ನಾಗರಾಜ್ ಎಲ್ಲ ಇವತ್ತು ಅಭಿವೃದ್ಧಿಯಲ್ಲಿ ಕೆಲಸ ಮಾಡ್ತಿದ್ದೆ. ಬದ್ಧತೆಯಿಂದ ನಾವು ಈ ಮಠದ ಮೀಸಲು ಭಕ್ತರು ಎಂಬ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ಶುಭ ಹಾರೈಸಿ ಇಲ್ಲಿ ಕಲಿತಕ್ಕಂಥ ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ಇದೆ ಎಂಬ ಮಾತನ್ನು ಹೇಳ್ತೇನೆ. ಯಾಕಂದ್ರೆ ಇಲ್ಲಿ ಅನ್ನದಾಸೋಹ ಹಾಗೂ ವಿದ್ಯಾದಾಸೋಹ ಜೊತೆಗೆ ನಮ್ಮ ಅತ್ಯಂತ ಸಾಮಾಜಿಕ ಪ್ರಜ್ಞೆ, ಸುಸಂಸ್ಕೃತವಾದಂಥ ನಡವಳಿಕೆಯಿಂದ ಶರಣ ಸಂಪ್ರದಾಯವನ್ನು ಮುಂದುವರಿಸಿಕೊಂಡು ಬರ್ತಕ್ಕಂಥ ಈ ಮಠದಲ್ಲಿ ನಡೀತಾ ಇದೆ ಅನ್ನೋದು ನಮಗೆಲ್ಲ ಹೆಮ್ಮೆ ತಂದಿದೆ. ಆ ದೃಷ್ಟಿಯಿಂದ ನಾವು ಮತ್ತೊಮ್ಮೆ ಎಲ್ಲರಿಗೂ ಶುಭ ಹಾರೈಸ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಂದು ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ.
ಶಿವಯೋಗಪ್ಪಗಳನ್ನ, ಮೃತ್ಯುಂಜಯಪ್ಪಗಳನ್ನ, ಮಹಾಂತಪ್ಪಗಳನ್ನ, ಸದ್ಯ ಪೀಠಾಧ್ಯಕ್ಷರುಗಳಾದ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಪಾದಾರವಿಂದಗಳ ಮನಮಂಟು ಇವತ್ತಿನ ಈ ಕಾರ್ಯಕ್ರಮವು ಶ್ರೀ ಶರಣಪ್ಪ ಎಂ ಕೋಟಿ ಚಾರಿಟಬಲ್ ಟ್ರಸ್ಟ್ ಇವರು ಪ್ರತಿ ವರ್ಷ ನಮ್ಮ ಶ್ರೀಮಠದ ವಿದ್ಯಾರ್ಥಿಗಳಿಗೆ ಅವರು ಬೆಡ್ಶೀಟ್ ಮತ್ತು ಬುಕ್ಸ್ ಅನ್ನ ದಾನವಾಗಿ ಕೊಡುತ್ತಿದ್ದಾರೆ. ಅವರ ಕುಟುಂಬಕ್ಕೆ ನಾವು ಸದಾ ಚಿರಋಣಿಯಾಗಿರ್ತೇವೆ. ಇದೇ ರೀತಿ ಅವರು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಆದಂತಹ ಸೇವೆ ಅವರು ನಮಗೆ ಕರುಣಿಸಿ ಅಂತ ಅವರಲ್ಲಿ ಕೇಳ್ಕೊಳ್ತೇನೆ. ರಂಜಿತ್ ಶ್ರೀಕಾಂತ್ ಅಂಗಡಿ ಅಂತ ಮಠದ ಶರಣರ ವತಿಯಿಂದ ಅವರಿಗೆ ಧನ್ಯವಾದಗಳು.
ಸದಾಕಾಲ ಸ್ಮರಣೀಯರಾದ ಬಸವಾದಿ ಶರಣ ಶರಣಿಯರನ್ನ, ಪ್ರಾತಸ್ಮರಣೀಯರಾದ ಗುರುವಿನ ಶಿವಯೋಗಿಗಳನ್ನ, ಮತ್ತಿಕೆಯ ಮಹಾಂತಪ್ಪಗಳನ್ನ ಸ್ಮರಿಸಿ, ನಮಗೆ ಅತ್ಯಂತ ಆತ್ಮೀಯ ಶರಣರಾಗಿರುವಂಥ ಯಜಮಾನರಾದ ವೀರಣ್ಣ ಮತ್ತಿಕಟ್ಟಿ ಅವರ ಸಹೋದರರಾಗಿರುವಂಥ ಶರಣಪ್ಪ ಮತ್ತಿಕಟ್ಟಿಯವರೇ, ಮತ್ತಿಕಟ್ಟಿ ಕುಟುಂಬದ, ಕೊಟಗಿ ಕುಟುಂಬದ ಎಲ್ಲ ಕುಟುಂಬ ವರ್ಗವೇ ಹಾಗೂ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಶರಣ. ಮತ್ತಿಕಟ್ಟಿಯವರ ಮನೆತನ ಅಂತಂದ್ರೆ ಅದೊಂದು ಭಕ್ತಿಯ ಮನೆತನ ಹಾಗೂ ಗೌರವಾನ್ವಿತ ಮನೆತನ. ಮನೆ ಹೆಂಗಿರಬೇಕು, ಮನಸ್ಸು ಹೆಂಗಿರಬೇಕು ಅನ್ನೋದಕ್ಕೆ ಉದಾಹರಣೆಯಾಗಿರುವಂಥ ಮನೆತನ ಮತ್ತಿಕಟ್ಟಿ ಮತ್ತು ಕೊಟಗಿಯವರ ಮನೆತನ. ನಮ್ಮ ಶರಣರು ಹೇಳ್ತಾರೆ, ಮನೆ ನೋಡ ಬಡವರು, ಮನ ನೋಡ ಘನಮನ ಸಂಪನ್ನ. ಮನೆ ಅಂದ್ರೆ ಬಡತನದಿಂದ ತುಂಬಿ ತುಳುಕ್ತಾ ಇರಬೇಕು, ಹಂಗೆ ಕಾಣ್ತಾ ಇರ್ಬೇಕು. ಮನಸ್ಸನ್ನು ಯಾವಾಗಲೂ ಶ್ರೀಮಂತಿಕೆಯೊಂದೊಡಗೂಡಿರಬೇಕು. ಮನೆ ಅನ್ನೋದೊಂದು ಗುಡಿಸಲ ಕುಟೀರ ಇದ್ದಂಗಿರ್ಬೇಕು. ಮನಸ್ಸನ್ನೋದು ವಿಧಾನಸೌಧ ಪಾರ್ಲಿಮೆಂಟ್ ಇದ್ದಂಗಿರ್ಬೇಕು. ಬಹುಶಃ ಅಂಥ ಉದಾಹರಣೆಗೆ ಜ್ವಲಂತ ಸಾಕ್ಷಿಯಾಗಿರುವಂಥ ಮನೆತನ ಯಾವ್ದಾರ ಇದ್ರೆ ಅದು ಕೊಟಗೆಯವ್ರ ಮನೆತನ ಹಾಗೂ ಮತ್ತಿಕಟ್ಟಿಯವ್ರ ಮನೆತನ ಅಂತಂದ್ರೆ ಹೇಳಲಿಕ್ಕೆ ತಪ್ಪಾಗಲಿಕ್ಕಿಲ್ಲ.
ಅಂಥ ಮನೆತನದ ಶರಣಪ್ಪ ಮತ್ತಿಕಟ್ಟಿಯವರು, ಶರಣಪ್ಪ ಕೊಟಗಿಯವರು, ಅವರ ಚಿರಂಜೀವಿ ಪ್ರವೀಣ್ ಅವರ ಹುಟ್ಟುಹಬ್ಬದ ನಿಮಿತ್ತ ಒಂದಿಷ್ಟು ದಾನ ಧರ್ಮ ಪೂಜಾ ಪುನಸ್ಕಾರ ಇತ್ಯಾದಿಗಳನ್ನು ಮಾಡಬೇಕು ಅನ್ನೋ ಸದ್ಭಾವನೆಯಿಂದ ಇವತ್ತು ಪ್ರವೀಣ್ ಅವರು ಮುರುಘಾಮಠದ ವಿದ್ಯಾರ್ಥಿಗಳಿಗೆ ಓದಲಿಕ್ಕೆ ರಗ್ಗು, ಬರೀಲಿಕ್ಕೆ ನೋಟ್ಬುಕ್ಕು ಇತ್ಯಾದಿಗಳನ್ನು ಕೊಟ್ಟು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳಬೇಕು ಅಂತಕ್ಕಂಥ ಸದ್ಬುದ್ಧಿ ಸದ್ವಿಚಾರದಿಂದ ಇವತ್ತ ಕಳಿಸಿಕೊಟ್ಟಿದ್ದಾರೆ.